ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ನಾವು ಹೊರಟಿರೋದು ತಾಜ್ ಬೇಕಲ್ ಕಡೆಗೆ. ಇದು ಕೇರಳದಲ್ಲಿದೆ. ನನ್ನ ಮಗಂದು ಫಸ್ಟ್ ಬರ್ಡೇಗೆ ಇಲ್ಲಿ ಬಂದಿದ್ದೀವಿ. So that was a grand welcome. ಇದು ಬಂದು ಲಾಬಿ ಏರಿಯಾ.
ಎಸ್, ಯೂಟಿಲೈಸ್ ಮಾಡ್ತೀವಿ. ಹಾಂ, ಹೇಳಬೇಕು.
ಇದು ಬಂದು lobby area. Lobby area opposite ಈ ಥರ ಒಂದು ವಾಟರ್ ಸ್ಪೇಸ್ ಇದೆ. ವೆರಿ ಬ್ಯೂಟಿಫುಲ್. ಸ್ವಲ್ಪ ಬಾಲಿ ಥೀಮಲ್ಲಿದೆ. I think ಮಳೆ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು. ನೀವು ನೋಡ್ಬೋದು, ಮಳೆ ಬರ್ತಾ ಇದೆ. ಅದು ಬಿಟ್ಟರೆ ಓಕೆನೆ.
ಬಗ್ಗಿ ನಮ್ಮನ್ನ ಡ್ರಾಪ್ ಮಾಡಿ ಹೋಯ್ತು ಇವಾಗ. So this is a room. ಮೇಲೆ ಈ ಥರದೊಂದು ಆರ್ಚ್ ಇದೆ ದೊಡ್ಡದು. ಸೊ ನಾವು ತಗೊಂಡಿದ್ದು ಕೋರ್ಟ್ಯಾರ್ಡ್ ವಿಲ್ಲಾ. ಸೊ ಎಂಟ್ರೆನ್ಸಲ್ಲಿ ಈ ಥರ ಗಣೇಶನ ಇಟ್ಟಿದ್ದಾರೆ. ಮಾಡರ್ನ್ ಆರ್ಕಿಟೆಕ್ಚರ್ ಪ್ಲಸ್ ಅವರ ಕಲ್ಚರ್ ಎರಡನ್ನೂ ಇನ್ಕ್ಲೂಡ್ ಮಾಡಿ ಡಿಸೈನ್ ಮಾಡಿರೋ ಥರ ಇದೆ. Very very neatly done. ನೀವು ನೋಡ್ಬೋದು, ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಡ್ಯಾಂಪ್ ಡ್ಯಾಂಪ್ ಥರ ಅನ್ನಿಸ್ತಿದೆ. It is actually very well maintained. ಸಿಕ್ಕಾಬಟ್ಟೆ ಗಿಡದ ಜೊತೆ ಸಿಕ್ಕಾಬಟ್ಟೆ ಸೊಳ್ಳೆನೂ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ. And these arches are so beautiful. ಇಲ್ಲಿ ನಿಮಗೆ ಆರಾಮಾಗಿ ರಿಲ್ಯಾಕ್ಸ್ ಮಾಡೋಕ್ಕೆ ಒಂದು ಬೇದಿಂಗ್ ಟಬ್ ಕೂಡ ಕೊಟ್ಟಿದ್ದಾರೆ. ಮಳೆಗಾಲ ಆಗಿರೋದ್ರಿಂದ I don't think so anybody will prefer. So ಇಲ್ಲಿ ಒಂದು ಓಪನ್ ಶವರ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಬೋದು, which is actually nice. So ಕಪಲ್ಸ್ಗೆ ಹನಿಮೂನ್ಗೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಜಾಗ ಇದು. This particular variant plunge pool ಜೊತೆ ಬರುತ್ತೆ. ಮಳೆಗಾಲ ಅಲ್ವಾ, ಆ್ಯಂಡ್ ಪಾಪು ಇದ್ದಾಗ we didn't want to take risk. ಅದಕ್ಕೆ ನಾವು ಪ್ಲಂಜ್ ಪೂಲ್ ಇರೋ ರೂಮ್ ತೊಗೊಂಡಿಲ್ಲ. ಸೊ ಈ ಥರ ಫೌಂಟೇನ್ ಏನೋ ಕೊಟ್ಟಿದ್ದಾರೆ. ಇದನ್ನು ಆನ್ ಮಾಡ್ಬೇಕನ್ಸುತ್ತೆ mostly, have no idea. So the best part is ಇಲ್ಲಿ ಓಪನ್ ಸ್ವಿಂಗ್ ಏರಿಯಾ ಇದೆ. Bed capacity up to 150 kgs. ಮೂರು ಜನ ಆರಾಮಾಗಿ ಕುತ್ಕೋಬೋದು. So this thing is very very nice. ಇಲ್ಲೇ ಫ್ಯಾನ್ ಕೂಡ ಕೊಟ್ಟಿದ್ದಾರೆ. ಫ್ಯಾನ್ ಜೊತೆ ಒಂದು ರಿಮೋಟು ಇತ್ತು, ನನ್ನ ಮಗ ಎಲ್ಲಾಗ್ತಾ ಗೊತ್ತಿಲ್ಲ. ಆ್ಯಂಡ್ ಈ ಕಡೆ ನಿಮಗೆ ಒಂದು ಸೀಟಿಂಗ್ ಏರಿಯಾ ಕೂಡ ಇದೆ. ಎಲ್ಲ ಕಡೆ ಆರ್ಚಲ್ಲಿ ಈ ಥರ ಬ್ಯಾಂಬುದು, I don't know ಏನು ಹೇಳ್ತಾರೆ ಇದಕ್ಕೆ ಅಂತ, ಇವ್ರದ್ದು ಟ್ರೆಡಿಷ್ನಲ್ ಸ್ಟೈಲ್ ಅನಿಸುತ್ತೆ ಇದು, ಈ ಥರ ಮಾಡಿದ್ದಾರೆ. ಇಲ್ಲಿ ನಿಮ್ಗೊಂದು ಸಿಟ್ಔಟ್ ಕೊಟ್ಟಿದ್ದಾರೆ. Very beautiful sit out. View ಏನೂ ಇಲ್ಲ, like it's a very closed private villas ಇದೆಲ್ಲ. ಸೊ ನಿಮಗೆ ಈ ಥರ ಸಿಟ್ಔಟ್ ಕೂಡ ಇದೆ. ಇಲ್ಲಿಂದ ಕೂಡ ರೂಮ್ಗೆ ಎಂಟ್ರಿ ಆಗ್ಬೋದು ಆ್ಯಂಡ್ ಇಲ್ಲಿಂದ ಕೂಡ ಹೋಗ್ಬೋದು.
ಸೊ ನೆಕ್ಸ್ಟ್ ರೂಮ್ ಒಳಗಡೆ ಹೋಗೋಣ. ಆಲ್ರೆಡಿ ಮಳೆ ಬರ್ತಾ ಇದೆ. ನಾನು ಅವ್ನ ಬರ್ಡೇ ಇತ್ತು ಅಂತ ಫಸ್ಟೇ ಹೇಳಿದ್ದೆ. ಸೊ ಅವರು ರೂಮ್ ಡೆಕಾರ್ ಮಾಡಿ ಇಟ್ಟಿದ್ರು, ಜೊತೆಗೆ ಒಂದು ಕಾಂಪ್ಲಿಮೆಂಟ್ರಿ ಕೇಕ್ ಕೂಡ ಕೊಟ್ಟರು. So which is very very sweet of them. ನನ್ನ ಮಗ ಏನೋ ಗಲಾಟೆ ಮಾಡ್ತಾ ಇದ್ದಾನೆ ಇಲ್ಲಿ. ಆ್ಯಂಡ್ ಇಲ್ಲಿ ಒಂದು ಲೈಟ್ ಕೊಟ್ಟಿದ್ದಾರೆ. This is the seating area. ಏನೂ ಇಲ್ಲ, ಒಂದು ಟೇಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ನಿಮಗೆ ಒಂದು ಸಿಟ್ಔಟ್, ನಾನು ಆ ಕಡೆಯಿಂದ ತೋರಿಸಿದ್ನಲ್ಲ, ಇಲ್ಲಿಂದನೂ ಎಂಟ್ರಿ ಇದೆ ಸಿಟ್ಔಟ್ಗೆ. ಮಳೆ ಬರ್ತಿದೆ, so I'm not going there, already ತೋರಿಸಿದ್ನಲ್ಲ. And ಇಲ್ಲಿನೂ ಒಂದು ಒನ್ ಸೀಟರ್ ಕೊಟ್ಟಿದ್ದಾರೆ, ಟಿವಿನೂ ಇದೆ. ಆ್ಯಂಡ್ ಇಲ್ಲಿ ಅವ್ರದ್ದು ಸ್ಪಾ ಅದು ಇದು ಎಲ್ಲ ಇದೆ, ಪ್ಯಾಕೇಜಸ್ ಎಲ್ಲ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ನೀವು ಬುಕ್ಕಿಂಗ್ ಮಾಡಿದಾಗ ನಿಮಗೇನೆ ಸಪ್ರೇಟಾಗಿ ಎಲ್ಲ ಇನ್ಫಾರ್ಮೇಷನ್ ಇರೋ ಅಂಥ ಒಂದು ಎರಡು ಲೆಟರ್ ಕೊಡ್ತಾರೆ. ಸೊ ಅದರಲ್ಲಿ ನಿಮ್ಮದು ಫುಡ್ ಪ್ರೀ ಬುಕ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ಅದರಲ್ಲೇ ಇರುತ್ತೆ. ವಾಲ್ ಮೇಲೆ ಈ ಥರ ಏನೋ ಒಂದು, I don't know what sort of art it is. ಇಲ್ಲಿದೆ ಏನೋ ಸ್ಪೆಷಲ್ ಇರ್ಬೋದೇನೋ. ಸೆಂಟ್ರಲೈಸ್ಡ್ AC ಕೂಡ ಇದೆ. ಇಲ್ಲಿಬ್ರು ಮಲಗಿದ್ದಾರೆ. ಶುಭೋ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಬೇಬಿ. ಅವನು ಯಾಕೋ ಮೂಡಲ್ಲಿಲ್ಲ ಹಾಯ್ ಮಾಡೋದು. ಸೊ ಇದು ಬಂದು ರೂಮ್. ಅಮ್ಮ ಅಲ್ಲಿ ಕೂತಿದ್ದಾರೆ ಏನೋ ಬೇಜಾರಲ್ಲಿ, ಮನೆ ಬಿಟ್ಟು ಬಂದಿದ್ದು ಬೇಜಾರು ಅನಿಸುತ್ತೆ ಮೋಸ್ಟ್ಲಿ. ಆ್ಯಂಡ್ ಇಲ್ಲಿ ಅಂಬ್ರೆಲಾ ಇಡೋಕ್ಕೆ ಒಂದು, I don't know what it is called, some sort of thing ಇಟ್ಟಿದ್ದಾರೆ ಇಲ್ಲಿ, ಅಂಬ್ರೆಲಾ ಹೋಲ್ಡರ್ ಮೋಸ್ಟ್ಲಿ. ಆ್ಯಂಡ್ ಇಲ್ಲಿ ನೋಡ್ಬೋದು ತುಂಬ ಕ್ಯಾಬಿನೆಟ್, ಸ್ಟೋರೇಜ್ ಕ್ಯಾಬಿನೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಲಗೇಜ್ ಎಲ್ಲ ಇಲ್ಲಿದೆ. ಆ್ಯಂಡ್ ನಾವು ಬಂದಾಗ ನಮಗೆ welcome ಮಾಡುವಾಗ ಈ ಥರ ಒಂದು ಶೆಲ್ದು ಹಾರ ಹಾಕಿದ್ರಲ್ಲ, ಅದೇ ಇದು. ವೆರಿ ವೆರಿ ಪ್ರಿಟಿ, ಚೆನ್ನಾಗಿತ್ತು. ಸೊ ಒಂದು ಕೆಟಲ್ ಕೊಟ್ಟಿದ್ದಾರೆ, 2 to 3 water bottles ಕೊಟ್ಟಿರ್ತಾರೆ ನಿಮಗೆ ಎಕ್ಸ್ಟ್ರಾ. ಅದು ಸ್ವಲ್ಪನೇ ಇರೋದು, I think half litre capacity ಅನಿಸುತ್ತೆ. ನಿಮ್ಗೆ ಎಕ್ಸ್ಟ್ರಾ ಬೇಕಂದರೆ ನೀವು ಕಾಲ್ ಮಾಡಿದ್ರೆ ಅವ್ರು ತಂದು ಕೊಡ್ತಾರೆ. And again they'll charge for that. ಎರಡು ಕಾಫಿ ಮಗ್ ಕೊಟ್ಟಿದ್ದಾರೆ. ಒಂದ್ರಲ್ಲಿ ನನ್ನ ಗಂಡ ಆಲ್ರೆಡಿ ಕಾಫಿ ಮಾಡಿ ಕುಡ್ದಾಯಿತು. ಸೊ ಈ ಥರ ಮಿಲ್ಕ್ ಆ್ಯಂಡ್ ಬೇರೆ ಬೇರೆ ಥರದ ಕಾಫಿ ಪೌಡರ್, ಟೀ, ಬೇರೆ ಬೇರೆ ಥರದ್ದು ಟೀ ಎಲ್ಲ ಕೊಟ್ಟಿದ್ದಾರೆ. And I don't know what ಇದು, ಶುಗರ್ ಅನಿಸುತ್ತೆ. ಯಾ, ಶುಗರ್ ಪ್ಯಾಕೆಟ್ಸ್, ಆಮೇಲೆ ಮಿಲ್ಕ್ ಪ್ಯಾಕೆಟ್ಸ್, ಸ್ವೀಟ್ನರ್, ಇದೆಲ್ಲ ಸ್ವೀಟ್ನರ್ಸ್ ಕೊಟ್ಟಿದ್ದಾರೆ.
ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ ಇಟ್ಟಿದ್ದಾರೆ, which is all chargeable. So ಇಲ್ಲಿ ಅವರು ಪ್ರೈಸ್ ಮೆನ್ಷನ್ ಮಾಡಿರ್ತಾರೆ. ನೀವು ಏನೇನು ತೊಗೊಂಡು ಯೂಸ್ ಮಾಡಿರ್ತೀರ ಅದನ್ನ ಟಿಕ್ ಕನ್ಸ್ಯೂಮ್ಡ್ ಅಂತ ಹಾಕಬೇಕು. ಸೊ ಚಿಪ್ಸ್ ಇಟ್ಟಿದ್ದಾರೆ, ಚಿಕ್ಕಿ ಇಟ್ಟಿದ್ದಾರೆ and some sort of biscuit ಇದೆ. This biscuit will cost you 600, I guess. ಅಂಥದ್ದು ಏನಿದೆ ಇದ್ರಲ್ಲಿ ಗೊತ್ತಿಲ್ಲ ನನಗೆ. ಆ್ಯಂಡ್ ಸ್ವಲ್ಪ ನಟ್ಸ್ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನಿಮಗೆ ಒಂದು ಮಿನಿ ಫ್ರಿಡ್ಜ್ ಕೂಡ ಇದೆ, ನೋಡ್ಬೋದು. ಇಲ್ಲಿ ಒಂದು ಚಾಕ್ಲೇಟ್ ಇಟ್ಟಿದ್ದಾರೆ ಆ್ಯಂಡ್ ಎರಡು bottle water and all sort of soft drinks, I think. ಎಲ್ಲಾನು ಕೋಕ್, ರೆಡ್ ಬುಲ್ ಇಟ್ಟಿದ್ದಾರೆ. And what is this? Okay, soda water. ಇದೆಲ್ಲ ಓಷನ್ದು ಸೋಡಾ ವಾಟರ್ಸ್. ಆಲ್ಕೋಹಾಲಿಕ್ ಡ್ರಿಂಕ್ಸ್ ಯಾವುದೂ ಇಲ್ಲ, ಎಲ್ಲ ಸಾಫ್ಟ್ ಡ್ರಿಂಕ್ಸ್ ಇರೋದು. So you have a mini fridge as well. ಆಮೇಲೆ ನೀವು ಲಾಂಡ್ರಿ ಮಾಡಿಸ್ತೀರಾ ಅಂದರೆ ಇಲ್ಲಿ ನಿಮಗೆ ಅದನ್ನು ಆಪ್ಷನ್ ಇದೆ. Iron board and iron box ಇವರೇ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ಬೇಕಂದರೆ you can iron. Safe lock ಕೂಡ ಕೊಟ್ಟಿರ್ತಾರೆ for your valuable things. And ಇಲ್ಲಿ ಲಾಂಡ್ರಿದು ಪ್ರೈಸಸ್ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಇದನ್ನ ಫಿಲ್ ಮಾಡಿ ಲಾಂಡ್ರಿ ಬ್ಯಾಗ್ ಹಾಕ್ಕೊಟ್ರೆ ಅವರು wash, iron or whatever ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತಾರೆ ಸರ್ವಿಸ್. ಇಲ್ಲೂ ಕೂಡ ನಿಮಗೆ ಡ್ರಾಯರ್ಸ್ ಕೊಟ್ಟಿದ್ದಾರೆ. ಮೇಲೇನೂ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ. So next I take you to the washroom. So ಈ ಥರ ಒಂದು ಡೋರ್ ಇದೆ, ದೊಡ್ಡ ಡೋರು. ಸೊ ಇದನ್ನು ಪುಷ್ ಮಾಡಿದ್ರೆ ನಿಮ್ಗೆ ಈ ಥರ ವಾಶ್ರೂಮ್ ಕಾಣಿಸುತ್ತೆ. ಈ ಕಡೆ ಒಂದು ಶವರ್ ಏರಿಯಾ ಕೊಟ್ಟಿದ್ದಾರೆ. ಸೊ ಎಲ್ಲ ಬೇದಿಂಗ್ ಎಸೆನ್ಷಿಯಲ್ಸ್ ಕೂಡ ಇವರೇ ಪ್ರೊವೈಡ್ ಮಾಡಿದ್ದಾರೆ, which is from a very well known brand. ಎಲ್ಲ ಫಾರೆಸ್ಟ್ ಎಸೆನ್ಷಿಯಲ್ಸ್ದು ಬೇದಿಂಗ್ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ, which is a nice thing. So ಇದು ಕ್ಲೆನ್ಸರ್, ಕಂಡೀಷ್ನರ್, ಶವರ್ ಜೆಲ್ ಎಲ್ಲನೂ ಇದೆ. And mirror is very very huge. ತುಂಬ ಚೆನ್ನಾಗಿದೆ ವಾಶ್ರೂಮ್, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಎಲ್ಲ ಕಡೆ ನಿಮಗೆ towels and all the toiletries ಎಲ್ಲನೂ ಕೊಟ್ಟಿದ್ದಾರೆ. ಇಲ್ಲಿ ಹೇರ್ ಡ್ರೈಯರ್ ಕೂಡ ಇದೆ and hot and cold water ಕೂಡ ಬರುತ್ತೆ. ಟಿಶ್ಯೂಸ್ ಆ್ಯಂಡ್ ಇಲ್ಲಿ ಸ್ವಲ್ಪ ಬೇದಿಂಗ್ ಎಸೆನ್ಷಿಯಲ್ಸ್ ಕೊಟ್ಟಿದ್ದಾರೆ, body lotion and butter soap.
ಆ್ಯಂಡ್ ಇಲ್ಲಿ disposal bag, shower caps, toothpaste, shaving gel, ಏನಿದು care kit, tooth brush, all ಏನೆಲ್ಲ ಟಾಯ್ಲೆಟ್ರೀಸ್ ಎಸೆನ್ಷಿಯಲ್ ಇರುತ್ತೆ ಮೆನ್ ಆ್ಯಂಡ್ ವುಮೆನ್ಗೆ ಎಲ್ಲನೂ ಕೊಟ್ಟಿರ್ತಾರೆ. ಆ್ಯಂಡ್ ಇಲ್ಲಿ ಬಾತ್ರೂಮ್ ಕೂಡ ಕೊಟ್ಟಿದ್ದಾರೆ. I think after bath I try this one. So yeah, ಇದು ಬಂದು ನಾವು ಸ್ಟೇ ಮಾಡೋ ರೂಮ್ ಆಗಿದೆ. I have zero regrets. Like ಏನು ಪ್ರೈಸ್ ಪೇ ಮಾಡಿದ್ದೀವಿ ಅದಕ್ಕೆ the quality is amazing and ಅವ್ರು ಏನೆಲ್ಲ ಪ್ರೊವೈಡ್ ಮಾಡಿದ್ದಾರೆ, I think that is all worth the price. So this is our room. Happy birthday to you. Happy birthday, happy birthday, happy birthday to you.
ಹೋಗು ಮಮ್ಮಿ ತೆಗಿ ಬೇಗ.
Mummy, ನೀ ಬಾ.
God bless you. God bless you. God bless you.
Thank you ಅಮ್ಮ.
God bless you.
Cake ಕಟ್ಟೆಲ್ಲ ಮಾಡಿದ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಲಂಚ್ಗೆ ಅಂತ ಬಂದಿದ್ದೀವಿ. ನಿತಿನೇನೋ ಆರ್ಡರ್ ಮಾಡ್ತಾ ಇದ್ದಾನೆ. ಯೇ, ಆ ಲಂಚ್ is here.
Lunch ಮುಗೀತು ಆ್ಯಕ್ಚುಲಿ. ಇವಾಗ ಟೀ ಇದೆ, ಸೊ ಟೀ ಕುಡಿಯೋಕ್ಕೆ ಅಂತ ಹೋಗ್ತಾ ಇದೀವಿ. ಮಮ್ಮಿ ಹಿಂದೆ ಕುತ್ಕೊಂಡು ವ್ಯೂ ಎಂಜಾಯ್ ಮಾಡ್ತಾ ಇದ್ದಾರೆ.
ಲಾಬಿ ಏರಿಯಾ ಇದೆ ಅಲ್ವಾ, ಅದ್ರ ಪಕ್ಕನೇ ಟೀಗೆ ಅರೇಂಜ್ ಮಾಡಿದರು. ಯೂಶ್ವಲಿ ಔಟ್ಡೋರ್ ಇರುತ್ತೆ, ಇವತ್ತೇನೋ ಮಳೆ ಬರ್ತಿದೆ ಅಂತ ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಬನ್ನಿ ಹೋಗೋಣ. ಕೇರಳದು ಸ್ಪೆಷಲ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ಟೀಗೆ, ಆ್ಯಂಡ್ ಕಾಫಿ ಕೂಡ ಇದೆ.
Sir, coffee.
I'll take one tea. Yeah.
So ಅದ್ರ ಜೊತೆಗೇನೆ ಈ ಥರ ಬೇರೆ ಸ್ನ್ಯಾಕ್ಸ್ ಕೂಡ ಇಟ್ಟಿದ್ದಾರೆ. ಇನ್ ಕೇಸ್ ಆಯ್ಲಿ ಐಟಮ್ಸ್ ತಿನ್ನದೇ ಇರೋರ್ಗೆ ಇದು ಆಪ್ಷನ್ ಅನಿಸುತ್ತೆ. ಆ್ಯಂಡ್ ಅದ್ರ ಜೊತೆ ಟೀ ಕಾಫಿ ಕುಡ್ದಿಲ್ಲ ಅಂದರೆ ಜ್ಯೂಸ್ ಕೂಡ ಇದೆ.
ಬಿಸಿ ಬಿಸಿ
ಬಿಸಿ ಬಿಸಿ ಟೀ ಕುಡ್ಕೊಂಡು ರೂಮ್ ಕಡೆ ಹೊರಟಿದ್ದೀವಿ. ಆಗಲೇ ಚೆಕ್ ಇನ್ ಮಾಡುವಾಗ ನಿಮಗೆ ದಾರಿ ತೋರ್ಸೋಕ್ಕಾಗಿಲ್ಲ, ಸೊ ಇವಾಗ ನೋಡ್ಕೊಳ್ಳಿ. ತುಂಬ ಮಳೆ ಬರ್ತಿದೆ, ಅದೊಂದೇ ಹಿಂಸೆ ಆಗ್ತಿರೋದು. ಅದು ಬಿಟ್ಟರೆ oh my god, this is one of the best holiday ಅಂತ ಹೇಳ್ಬೋದು.
ರೂಮ್ಗೆ ಬಂದು ಫ್ರೆಶ್ ಅಪ್ ಆದೆ ನಾನು. ನನ್ನ ಮಗ ಮಲಗಿದ್ದ. ಎಲ್ಲರೂ ಡಿನ್ನರ್ಗೆ ರೆಡಿ ಆಗಿದ್ದೀವಿ. So let's go and have some dinner. ಮಳೆ ಸ್ವಲ್ಪ ನಿಂತಿದೆ, ಸೊ ನಾವು ವಾಕ್ ಮಾಡ್ಕೊಂಡು ಹೋಗೋಣ ಅಂತಿದ್ದೀವಿ.
ಮಳೆ ಬರ್ತಿದೆ ಅನ್ಸುತ್ತೆ.
ನಾವು ಡಿನ್ನರ್ಗೆ ಚೂಸ್ ಮಾಡಿದ್ದು ಬ್ಯಾಕ್ ವಾಟರ್ ಕೆಫೆ. ಸೊ ಇದ್ರದ್ದು ನಾನು ಮಧ್ಯಾಹ್ನ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ನಿಮ್ಗೊಂದು ಶಾರ್ಟ್ ಟೂರ್ ಕೊಡ್ತೀನಿ ನೋಡಿ. ಇದಂತೂ ತುಂಬ ಚೆನ್ನಾಗಿದೆ. I don't know ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, but this particular place is very very beautiful. ಆ ಲೈಟ್ಸ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಥ್ಯಾಂಕ್ಫುಲಿ ನಮ್ಮಮ್ಮ ನಮ್ಮ ಜೊತೆ ಬರೋಕೆ ಒಪ್ಕೊಂಡ್ರು. ಅವ್ರು ಬಂದಿರೋದ್ರಿಂದ ಅವನ್ನ ಹ್ಯಾಂಡಲ್ ಮಾಡೋದು ನನಗಂತೂ ಸ್ವಲ್ಪ ಈಸಿ ಆಯಿತು. ನಮ್ಮಮ್ಮನ ಇಲ್ಲ ಅಂದರೂ ಇಷ್ಟ ನೋಡಿ, ಅದಕ್ಕೆ ಆರಾಮಾಗಿದ್ದಾನೆ.
Deepu.
Close up view ಅಲ್ಲಿ ನೋಡಿ ಏನು ಸಖತ್ತಾಗಿದೆ ಅಂತ. ನನಗಂತೂ ಇಲ್ಲೇ ಕುತ್ಕೊಳ್ಳೋಣ ಅಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಡಿನ್ನರ್ ಎಂಜಾಯ್ ಮಾಡ್ತಾ ಇದ್ದಾರೆ ಅಪ್ಪ ಮಗ. ಡಿನ್ನರ್ದು ಇನ್ನೇನು ರೆಕಾರ್ಡ್ ಮಾಡಿಲ್ಲ ಅಷ್ಟೇ. ಊಟ ಮುಗಿಸ್ಕೊಂಡು we came back. So ಇವಾಗ sleep time. Good night. A very good morning from Bekal. ಇವಾಗ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ಗೆ ಹೋಗೋಣ. ಬ್ರೇಕ್ಫಾಸ್ಟಲ್ಲಿ ಎಷ್ಟೊಂದು ಐಟಮ್ಸ್ ಇಟ್ಟಿದ್ದಾರೆ ನೋಡಿ, 1000 ಐಟಮ್ಸ್ ಇದೆ ಅನಿಸುತ್ತೆ.
ನಾನ್ ವೆಜ್ ಹಾಕೋಣ ಮಮ್ಮಿ. ದೋಸೆನಾ?
ಅದಕ್ಕೆ
ದೋಸೆ.
ದೋಸೆಗೆ ಮಾಡು.
ಕಾರ್ನ್ ಇವ್ನಿಗೆ ತಿನ್ಸ್ಬೋದಿತ್ತ ಅಂತ. ಆಯಿಲ್ ಇದೆಯಾ ಅದರಲ್ಲಿ?
ಇಲ್ಲ.
ಮೇಯ್ನಾಗಿ ಕೇರಳದು ಸ್ಪೆಷಲ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಥರ ಥರ ದೋಸೆಗಳು, ಚಟ್ನಿಗಳು. ಏನು ತಿನ್ಬೇಕಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು. ಸೊ ಒಂದು ರೌಂಡ್ ಎಲ್ಲ ನೋಡ್ಕೊಂಬಂದು ಆಮೇಲೆ ತಿನ್ನೋಣ ಅಂತಿದ್ದೀನಿ. ನಿತಿನ್ ತುಂಬ ಡಯಟ್ ಕಾನ್ಷಿಯಸ್, ಅದಕ್ಕೆ ಫ್ರೂಟ್ಸ್ ಆ್ಯಂಡ್ ವೆಜೀಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ನಾನಂತೂ ಏನೇನು ತಿನ್ಬೇಕಂತ ಇನ್ನೂ ತಲೆಯಲ್ಲಿ ಡಿಸೈಡ್ ಮಾಡ್ಕೊಂಡೇ ಇದ್ದೀನಿ. ಇವ್ರದ್ದೆಲ್ಲ ತಿಂದಾದ್ಮೇಲೆ ನಾನು ತಿನ್ನೋಣ ಅಂತಿದ್ದೀನಿ.
ಸ್ಟ್ರಾಬೆರಿ. ಸ್ವಲ್ಪ ಒಂದು ನಿಮಿಷ.
ಇರೋ ನಿಮಿಷ.
ಬಟರ್ ಇದೆ.
ಇಲ್ಲಿದೆ ನನ್ನ ಐಟಮ್ಸ್ ಎಲ್ಲ ಇಲ್ಲಿದೆ. I think I start from here. Oh my god, that chocolate croissant. I think ನಾನು ಸ್ವೀಟಿಂದನೇ ಸ್ಟಾರ್ಟ್ ಮಾಡ್ತೀನಿ. It's okay, ಒಂದಿನ ಸ್ವೀಟಿಂದ ಸ್ಟಾರ್ಟ್ ಮಾಡಿ ಏನಾಗಲ್ಲ. ನನ್ನ ಮಗ ಅಂತೂ ಹೋಗೋ ಬರೋನೆಲ್ಲ ನೋಡಿಕೊಂಡು ಖುಷಿ ಖುಷಿಯಾಗಿದ್ದಾನೆ. He's so happy.
Actually ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ನೀವು ನೋಡ್ತಿದ್ದೀರಲ್ಲ, ಇದು ನಮಗೆ ಅಮೀರ್ ಅಂತ ಅಲ್ಲಿ ಇದ್ದರು ಒಬ್ಬರು. ಅವ್ರ ಪಾಪ ಎಕ್ಸ್ಟ್ರಾ ಬಾಕ್ಸಸ್ ಎಲ್ಲ ಕೊಟ್ಟರು, ಏನಾದರೂ ಬೇಕಂದರೆ ತೊಗೊಂಡೋಗಿ ಅಂತ. So I took some sweets and ನೆನ್ನೆ ಟೀ ಸರ್ವ್ ಮಾಡಿದ್ರಲ್ಲ ಆ ರೂಮ್ ಒಳಗಡೆ. ಸೊ this is the, <laughs> ಇದು ನನ್ನ ಗಂಡ ನನ್ನ ವೀಡಿಯೋ ಮಾಡ್ತಾ ಇರೋದು. ಜಾಸ್ತಿ ಏನೂ ಪ್ಲ್ಯಾನ್ಸ್ ಇಲ್ಲ. ಸೊ ಆಲ್ರೆಡಿ 12ಗೆ ನಮಗೆ ಚೆಕ್ಔಟ್ ಇದೆ. ಸೊ we thought ನಾವು ರೆಡಿ ಆಗಿಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಲಾಬಿಯಲ್ಲಿ ಇಟ್ಬಿಟ್ಟು ಆಮೇಲೆ ಬೀಚ್ ಹೋಗೋಣ ಅಂತ. ಸೊ ಏನೆಲ್ಲ ವೀಡಿಯೋ ಮಾಡೋಕ್ಕಾಯ್ತು ಎಲ್ಲ ಕ್ಲಿಪ್ಸ್ನೂ ನಾನು ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ನನ್ನ ಮಗನ ಬರ್ಡೇ ಹೇಳ್ಕೊಂಡು ನಾವು ಮಜಾ ಮಾಡ್ದಂಗಿತ್ತು. I feel he also enjoyed a lot. Like ಸುಮ್ಮನೆ ಒಂದು ಕೂರಿಸಿ ಕೇಕ್ ಕಟ್ ಮಾಡಿಸಿ ಒಂದಷ್ಟು ಜನ ಸೇರಿಸೋ ಬದಲು this is much better ಅಂತ I felt. ಈ ರೂಮ್ನ ಬಿಟ್ಟೋಗೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇದು ಒಂದು ಎಕ್ಸ್ಪೆರಿಮೆಂಟಲ್ ಸ್ಟೇ ಆಗಿತ್ತು. ನೆಕ್ಸ್ಟ್ ಟೈಮ್ ನಾನಂತೂ ಪಕ್ಕ ಇನ್ನೊಂದು ಸಲ ಬರ್ತೀನಿ, ಸಮ್ಮರ್ ಟೈಮಲ್ಲಿ ಬರ್ತೀನಿ, so that we can take a pool villa. Checkout ಆಗ್ತಾ ಇದ್ದೀವಿ. I don't think so we can go to beach. ತುಂಬ ಮಳೆ ಬರ್ತಿದೆ. ಈ ವೆದರಲ್ಲಿ ಹೋದರೂ ಅವ್ನಿಗೆ ಆಟ ಆಡೋಕ್ಕಾಗಲ್ಲ. So yeah, which is going back home. ನನ್ನ ಅಪ್ಸೆಟ್ ಮಗ ನೋಡಿ, ಬೀಚ್ಗೆ ಹೋಗೋಕ್ತಿಲ್ಲ ಅಂತ ಬೇಜಾರಲ್ಲಿದ್ದಾನೆ ಪಾಪ.
Shibu.
Hi baby.
Hi.
Hi ಹೇಳೋ ಮೂಡಲ್ಲಿಲ್ಲ ಅವನು.
So that was the birthday vlog. Hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಹೊಸ ವ್ಯೂವರ್ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you in my next vlog. Until then, take care, bye.